ಎಲ್ಲರದ್ದು ಊಟ ಆಯ್ತಾ? ಊಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಲೋ, ಯಾರು ಇಲ್ವಾ ಲೈವಲ್ಲಿ?
ಕೊಡಿ.
ಹಲೋ,
ನೆಟ್ವರ್ಕ್ ಇಶ್ಯೂ ಇತ್ತು, ಸೊ ಆಗ ಲೈವ್ ಕಟ್ ಆಯಿತು.
ಹಾಯ್ ವಿಕ್ರಮ್ ಧನ್ವಿ. ವಿಕ್ರಮ್ ಧನ್ವಿ, ಊಟ ಆಯ್ತಾ?
ಆ ಥರ ಮಾತಾಡಿ ನೀವೇ.
ಯಾರು ನಮ್ಮ ಚಾನಲ್ ಲೈವ್ ನೋಡ್ತಿದ್ದಾರೆ ಹಾಯ್ ಅಂತ ಮೆಸೇಜ್ ಮಾಡಿ. ಹಾಯ್ ಕಿಪ್ಪಿ ಕೀರ್ತಿ, ಊಟ ಆಯ್ತಾ ನಿಮ್ದು? ಹಾಯ್ ಸಿಸ್ಟರ್, ಊಟ ಆಯ್ತಾ? ಏನ್ ಸ್ಪೆಷಲು? ಟೀ ಶರ್ಟ್ ಅಲ್ಲ.
ಸಿಸ್ಟರ್ ನೀವು?
ಹಾ, ನಮ್ದಾಯ್ತು. ನಮಗೆ ವೆಜ್ಜು. ನವರಾತ್ರಿ ಅಲ್ಲ, ಹಾಗೆ ವೆಜ್ ನಮಗೆ.
ಸೊ ಯಾರೆಲ್ಲ ಲೈವ್ ನೋಡ್ತೀರಿ ಪ್ಲೀಸ್ ಮಾತಾಡಿ, ಮೆಸೇಜ್ ಹಾಕಿ. ಆಗ ಲೈವ್ ಸ್ವಲ್ಪ ಕಟ್ಟಾಯಿತು, ನೆಟ್ವರ್ಕ್ ಇಶ್ಯೂ ಇತ್ತು. ಸೊ ಇವ್ರು ನನ್ನ ಹಸ್ಬೆಂಡ್, ಯಾರೆಲ್ಲ ನೋಡ್ಲಿಲ್ಲ ನೋಡಿ, ನಾನು ಅವ್ರ ಹೆಂಡತಿ ಧನುಶ್ರೀ.
ಕಿಪ್ಪಿ ಕೀರ್ತಿ, ಏನ್ ಸ್ಪೆಷಲ್ಲು ಹೇಳಲೇ ಇಲ್ಲ?
ಸೊ ಪ್ಲೀಸ್ ಯಾರಾದ್ರೂ ಲೈವಲ್ಲಿ ಇದ್ರೆ ಮೆಸೇಜ್ ಹಾಕಿ. ವೆಜ್
ಹಾ, ವೆಜ್ಜ ನವರಾತ್ರಿಗ?
ವಾವ್ ಸೂಪರ್ ವಜ್ರ.
ನಾವು ಯಾವಾಗಲೂ ಸೂಪರ್ ಸೂಪರ್ ಸೂಪರ್. ಊಟ ಆಯ್ತಾ? ಏನ್ ಸ್ಪೆಷಲ್ ವಜ್ರ ಮೇಡಮ್?
ಟೊಮೆಟೊ ಸಾರು.
ನಿಮ್ಮಲ್ಲಿ ಟೊಮೆಟೊ ಸಾರೇ? ಓಕೆ.
ಹಾಯ್ ವಿಕ್ರಮ್ ಅವರು, Lata Naik.
Hi madam, Latha madam ನಮಸ್ಕಾರ. ಏನು ಅಕ್ಕ ತಂಗಿ ಇಬ್ರು ಆನ್ಲೈನ್ ಬಂದಿದ್ದೀರಾ?
ಸೃಜನ್ ಪೂಜಾರಿ, ಸೃಜನ್ ಪೂಜಾರಿ.
ಹಾಯ್ ಸುಜನ್.
ವಿಕ್ರಮ್ ಅಣ್ಣ.
ಹಾಯ್. ನಿತು ಎಲ್ಲಿ ಅಣ್ಣ ತಮ್ಮ ಎಲ್ಲಿದ್ದೀರಾ? ನಿತು ಮತ್ತು ನೀನು?
ಡಬಲ್ ಟ್ಯಾಪ್ ಕೊಡು ಸೃಜನ್, ಲೈಕ್ ಆಗ್ತದೆ ಲೈವ್ಗೆ.
ಓ, ಮನೇಲಿದ್ದೀರಾ? ಊಟ ಆಯ್ತಾ ಸುಜನ? Hi member
Views.
Views, hi bro.
Anil ಅವ್ರ ಹೆಸರು.
ಹಾ, ಅನಿಲ್ ಅಂತ ನಿಮ್ಮ ಹೆಸರು? ಓಕೆ ಓಕೆ, ಊಟ ಆಯ್ತಾ ಅನಿಲ್?
ಪ್ಲೀಸ್ ಯಾರೆಲ್ಲ ಲೈವ್ ನೋಡ್ತಿದ್ರಿ ಮೆಸೇಜ್ ಮಾಡಿ, ಹೌದಂತೆ.
Okay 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 bro.
ಗಣೇಶ್ ಇಬ್ರು ಇದ್ದೇವೆ ಲೈವ್ ಅಲ್ಲಿ. ಸೊ ಅವರೊಟ್ಟಿಗೆ ಅಂತ ಕೇಳಿಕಿದ್ರೆ ಕೇಳ್ಬೋದು, ನನ್ನೊಟ್ಟಿಗೆ ಕೇಳಿಕಿದ್ರೆ ಕೇಳ್ಬೋದು. ಊಟ ಆಯ್ತು ಬ್ರೋ, ಊಟ ಆಯ್ತಾ ಕೇಳ್ತಿದ್ರು.
ಹಾ, ಊಟ ಆಯ್ತು, ಊಟ ಆಯ್ತು. ನಮ್ಗೆ ವೆಜ್ ನವರಾತ್ರಿ ಹನ್ನೊಂದು ದಿನ ವೆಜ್, ಹನ್ನೊಂದು ದಿನ ಅಂತಿದ್ದಾರೆ, ಗೊತ್ತಿಲ್ಲ, ನೋಡ್ಬೇಕು.
ಇವತ್ತು ರವಿ ಅಣ್ಣನ ಮನೆಗೆ ಊಟಕ್ಕೆ ಹೋಗಿ ಹೋಗಿ.
ಹಾ, ಹೋಗಿದ್ದೆ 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 ಹೋಗಿದ್ದೆ. ನಿತ್ತು ಬರ್ತದಿದ್ದವ, ಬಂದಿನ ಗೊತ್ತಿಲ್ಲ. ಸಂತು ಕೋಟಿ.
ಸಂತು ಕೋಟೆ ಹನ್ನೆರಡು ದಿನ.
ಹಾ, ಹೌದಾ? Okay bro.
ಅದೇ ಕನ್ಫ್ಯೂಷನ್ ಇದ್ದಿತ್ತು ನಮಗೆ, ಅದು ಯಾರೋ ಹೇಳಿದಾಗ ಆಯ್ತು ಹನ್ನೊಂದು ಹನ್ನೆರಡು ಸೀಸನ್ ನವರಾತ್ರಿ ಅಂತೇಳಿ. ಸೊ thank you. Neetu ಹೋಗಿದ್ದ, ನೀವು ಹೋಗಿಲ್ವಾ?
ಹಾ, ನಾನು ಹೋಗಿದ್ದು, ನಾವು ಹೋಗಿದ್ದು.
ನಾವು ಊಟ ಮಾಡಿ ಬರೋ ತನಕ ಅಣ್ಣ ಬರಲಿಲ್ಲ ನೀತಣ್ಣ, ಮತ್ತೆ ಬಂದೇನು.
ನಾವು ಎರಡು ಗಂಟೆ ಆಗತ್ತಂತ ಹೇಳ್ದಪ್ಪ ಕಾಲಲ್ಲಿ ಬರೋದು. ನಾವು ಅಷ್ಟೊತ್ತಿಗೆ ಬಂದಿದ್ದು, ನಾವು ಒಂದೊಂದು.
ಮಳೆ ಬರ್ತಾ ಇತ್ತಲ್ಲ, ಮಕ್ಕಳಿದ್ದಿರಲ್ಲ, ಸೊ ಬೇಗ ಊಟ ಮಾಡಿ ಬಂತು ನಾವು. Super super support.
ಹಾ, thank you thank you thank you bro.
Santu ಕೋಟೆಯ, ನೀವು ಯಾವ ಊರು? ಊಟ ಆಯ್ತಾ ನಿಮ್ದು? ಡಬಲ್ ಟ್ಯಾಪ್ ಕೊಡಿ ಆಯ್ತಾ, ವಿಡಿಯೋ ಲೈಕ್ ಆಗ್ತದೆ.
ಹಾ ವಜ್ರ ಮೇಡಮ್, ಏನು ಮಲಗಿದ್ದೀರಾ? ಸುದ್ದಿ ಇಲ್ಲ ಮತ್ತೆ ನಿಮ್ದು. ಮತ್ತೆ ಲತಾ ಮೇಡಮ್, ಎಂತ ಊರಿಗೆ ಬರುವಂತ ನೀವು?
ವಿಕ್ರಮ್ ಗ್ರೇಟ್.
ಹಾ, great great, thank you thank you. Shayan ಎಂತ ಮಾಡ್ತಿದ್ದ?
ಒಂದು ಸಲ ಲೈವ್ ಕಟ್ ಮಾಡಿದ್ದೀರ bro?
ಹಾ ಹೌದು, ಇದು network problem issue.
Network problem, live cut ಆಯಿತು. ಸೊ ಅದಕ್ಕೆ ರೀಕನೆಕ್ಟ್ ಮಾಡಿದ್ವಿ. ಸೊ ಇವ್ರು ಲೈವ್ ಬಂದ್ರಲ್ಲ, ಸೊ ಯಾರಾದರೂ ಮಾತಾಡ್ಲಿಕ್ಕಿದ್ರೆ ಮಾತಾಡ್ಬೋದಂತ ಲೈಕ್ ಕೊಟ್ಟೆ. Okay okay, thank you. So ಇವ್ರು ಸ್ವಲ್ಪ ಮೊಬೈಲಿಂದ ದೂರ, ಸಪೋರ್ಟ್ ಮಾಡ್ತಾರೆ. ಸೊ ನಾನು ಹಾಗೆ ಬನ್ನಿ ಹೆಚ್ಚು ಲೈವಿಗೆ ಅಂದೆ, ಮೊಬೈಲ್ ನೋಡ್ತಿದ್ದ.
ಹೌದಾ? Okay okay. ಮತ್ತೆ ವಿಶೇಷ? Super support, thank you thank you bro.
ಹತ್ತಿರ ಇದ್ದಾರೆ. ಯಾರು?
ಯಾರು ಹತ್ತಿರ ಇರ್ತಾರೆ? ವಜ್ರ ಮೇಡಮ್ ಹಸ್ಬೆಂಡಾ?
ಇಲ್ಲ, ಅಣ್ಣ ಬರಲಿಲ್ಲ. ಮೊಬೈಲ್.
ಮೊಬೈಲ್ ಮೊಬೈಲ್ ಹತ್ತಿದ್ರನಾ?
ಹ್ಞೂ, ಇವ ಶಯನ್
ಶಯನ? Okay okay okay.
Tab ತೆಗ್ಸ್ಕೊಟ್ರಂತೆ.
ಯಾರು ತರಿಸಿ ಕೊಟ್ಟಿದ್ದು mobile? Mobile laptop ಟ್ಯಾಬಾ?
Tab tab ಭಾವ ಭಾವ ಚೇಚಿ ಬನ್ನಿ, ಕ್ಯಾಮ್ರಾ ಬನ್ನಿ.
ಎಷ್ಟು ಟೈಮ್ ಆಯಿತು ಯೂಟ್ಯೂಬ್ ಆನ್ ಮಾಡಿ?
ಇಷ್ಟು ಟೈಮ್ ಆಯಿತು ಬ್ರೋ?
ನಾವು ಯೂಟ್ಯೂಬ್ ನೋಡಿ ಒಂದು ತ್ರೀ ಮಂತ್ಸ್ ಹತ್ರ ಹತ್ರ ಆಗಿರ್ಬೋದು ಅಷ್ಟೇ.
ತ್ರೀ ಮಂತ್ಸ್ ಕಂಪ್ಲೀಟ್ ಆಗಲಿಲ್ಲ.
ಆಗಲಿಲ್ಲ, ತ್ರೀ ಮಂತ್ಸ್ ಹತ್ರ ಹತ್ರ ಆಗಿರ್ಬೋದು, ಹತ್ರ ಹತ್ರ.
ಯಾಕೆ ಬ್ರೋ? ತ್ರೀ ಮಂತ್ಸ್ ಆಗಲಿಲ್ಲ ನನ್ನ ಪ್ರಕಾರ, two two and half maybe.
ಆಗಿಲ್ಲ, ಹತ್ರ ಹತ್ರ, ಅದೇ ಹತ್ರ ಹತ್ರ. ವಜ್ರ ಮೇಡಮ್, ಎಂತ ರಿಪ್ಲೈ ಇಲ್ಲ ನಿಮ್ದು? ನಾವು ಕೇಳಿದ್ದಕ್ಕೆ ಆನ್ಸರ್ ಇಲ್ಲ ನಿಮ್ದು.
ಅಂತ ಕೇಳಿದ್ರಿ. ಊಟಕ್ಕೆ ಏನು ಸ್ಪೆಷಲ್ ಇವತ್ತು? ಪರೋಟ ಕುರ್ಮಾ ಊಟಕ್ಕೆ ಸ್ಪೆಷಲ್ ಇವತ್ತು.
Veg veg Sujan madam, veg veg.
ಹೌದಾ? ಅಂತ ಹೌದಾ? ಮೋನು
Manu ಆಗಿದೆ ಅಂತ ಕೇಳಿದ್ವಿ ಮೊನ್ನೆ. ಹೌದಾ, ಮನು ಆಗಿದೆ ಅಂತ ಏನು ಬ್ರೋ, ಗೊತ್ತಾಗಿಲ್ಲ ನಿಮ್ಮ ಮೆಸೇಜ್ ಅದು.
ಮೊನ್ನು ಆಗಿದೆ ಕೇಳಿದ್ದು. ಮೆಸೇಜ್ ಗೊತ್ತಾಗ್ಲಿಲ್ಲ. ಮೊನ್ನು, M O N U, ಮೊನ್ನು.
ಮೊನ್ನು
ದಿನಕ್ಕೆ ಒನ್ ಟೈಮ್ ಲೈವ್ ಮಾಡುವುದಾ ಬ್ರೋ?
ಮಾಡುದು.
ಹೌದೌದು.
ಹೌದೌದು, ನಾವು ವರ್ಕಲ್ಲಿ ಇರ್ತೀವಲ್ಲ, ಹಾಗಾಗಿ.
ಹಾಗೆ ನಮ್ಮ ಲೈಫಿಗೆ ಸ್ವಲ್ಪ ಜನ ಕಮ್ಮಿ ಇರ್ತಾರೆ, ನೈಟಿಗೆ ಬರೋದಲ್ಲ ನಾವು. ಈಗ ನಂದು ಕಸಿನ್ ಎಲ್ಲ ಬರ್ತಾರೆ, ಅವರು five thirty four o'clock ಹಾಗೆಲ್ಲ ಬರ್ತಾರೆ. ಓಕೆ ಓಕೆ ನಿತ್ತು ಫುಲ್ ವೆಜ್, ನೀವು ವೆಜ್ಜಾ?
ಹೌದೌದು, ವೆಜ್. ಈಗ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು ಹನ್ನೆರಡು ದಿನ ಅಂತ, ಹನ್ನೆರಡು ದಿನ ಆಗತ್ತೆ veg.
Super super super.
Thank you thank you thank you bro. ಮತ್ತೆ ಸುಜಾನ್, ಏನ್ ಮಾಡ್ತಿದ್ಯಾ?
ನಿನ್ನ ಫ್ರೆಂಡ್ಸಿಗೆಲ್ಲ ಹೇಳು ಮಾರ್ರೆ ನನ್ನ ಲೈಫ್.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳು ಸುಜಾನ್.
ಬನ್ನಿ, ನನ್ನ ಕಾಲು ಮೊಸರು ಆಯ್ತು.
ಹ್ಮ್.
ಒಟ್ಟು ಕೂತ್ಕೊಂಡು ಬನ್ನಿ. ಈಚೆ ಚೂರು ಈಚೆ ಬನ್ನಿ.
ಸಾಕು ಸಾಕು.
ಸುಜನ್, ನಂದು ಚಾನಲ್ ನಿನ್ನ ಫ್ರೆಂಡ್ಸಿಗೆಲ್ಲ ಹೇಳೈತೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ. ಹೌದಾ, ಹೇಳಿದ್ದೇನೆ ಅಕ್ಕ. Okay okay, thank you.
Okay okay okay. Sujan, ಎಂತಾಯ್ತು ವರ್ಕ್? ಕನ್ಫರ್ಮ್ ಆಯ್ತಾ ವರ್ಕ್?
ನೋಡ್ತಾ ಇದ್ದೆ.
Okay okay.
All the best ನಿಮಗೆ, ಫ್ಯೂಚರಲ್ಲಿ ಒಳ್ಳೆ ಉನ್ನತಿ ಬನ್ನಿ, ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ. ಸುಧೀರ್ ಪೂಜಾರಿ, ದಾನಿಗೆ ದನಿಕುಲು ಸುಧೀ
ಸುಧೀರ್ ಪೂಜಾರಿ
ದಾನಿಗೆ ದನಿಕುಲು
ಯಾರಂತ ಗೊತ್ತಾಗಿಲ್ಲ ಅಲ್ಲ.
ದನಿಕುಲು ಹುಷಾರಲ್ಲಿ.
ದಾರೆಜ್ಜಿ ಪನೋಡು.
ಲತಾ ಲೈವ್ ಬಾ.
ಲತಾ ಅವರು ಅಲ್ಲಿ
ಊಲಿ ಪಾಪ ಗಡಿಬಿಡಿದ್ದಾಳೇನು.
ಬಾಕ್ಸ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಿದ್ರೇನು.
ಸುಧೀರ್ ಪೂಜಾರಿ, ಸುಧೀರ್ ಪೂಜಾರಿ ಹಾಯ್. ಈರ್ ಏನಂದು ಗೊತ್ತಾಜಿ. ಸೊ ಹೊಸದಾದಿತ್ತಲ್ಲ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚೆ ಡಬಲ್ ಟ್ಯಾಕ್ ಕೊರ್ಲೆ, ಲೈಕ್ ಆಪುಂಡು ಇನ್ನ ಮನಸ್ಸಾಂಡೆ.
ಧನು ವಿಕ್ರಮ್ ಹತ್ರ ಒಂದು ಡ್ಯಾನ್ಸ್ ಮಾಡಿಸಿ ವಿಡಿಯೋ ಹಾಕಿ. ಆ್ಯಕ್ಚುಲಿ ಅವ್ರದ್ದು ವಿಡಿಯೋ ಡ್ಯಾನ್ಸ್ ಇತ್ತು. ಸೊ ಎಂತದು ಗೊತ್ತಾ, ನಾನು ಆಲ್ರೆಡಿ ನಮ್ದು ಸಾಂಗ್ ಮಾಡಿದ ಡ್ಯಾನ್ಸ್ ಇರ್ತದೆ. ಅದು ಎಂತ ಆಗ್ತದೆ ಗೊತ್ತಾ, ಕಾಪಿ ರೈಟ್ ಅಂತ ಬರ್ತಾ ಉಂಟು. Super super. So next ನಮ್ಮದು ಈಗ ಫಂಕ್ಷನ್ ಯಾವ್ದು ಹಸುರಾದರೆ ಮಾಡ್ತೇವೆ, ಶೋರ್ ಮಾಡ್ತೇವೆ. ಅದು ಮೊಬೈಲ್ ಇಡ್ಲಿಕ್ಕೆ ಯಾರಾದರೂ ಬೇಕಾಕ್ಕ? ನಮ್ಮನ್ನ ಕೈಯಲ್ಲಿ ಆಗುದಿಲ್ಲ, ಸೊ ಕಷ್ಟ ಆಗ್ತಾ ಉಂಟಾ ಅಕ್ಕ. ಒಂದು ಲವ್ ಬ್ರೇಕಪ್ ಆಯಿತು, ಸಿಂಗಲ್ ಅವಳು ನನಗೆ ಸಿಗ್ತಾಳ ಅವಳು ನನಗೆ.
ಎಂತ ಸುಜನ್, ಗೊತ್ತಾಗಿಲ್ಲ. ಲವ್ ಮಾಡಿದ್ಯಾ?
ಅಕ್ಕ ಒಂದು ಲವ್ ಬ್ರೇಕಪ್ ಆಯ್ತು.
ಹಾ, ನೀವು ಬನ್ನಿ ಬನ್ನಿ ಬನ್ನಿ.
ನಾನು ಬರ್ತೀನಿ, ಓಕೆ ಬನ್ನಿ ಬನ್ನಿ. ಅವಳು ಆಯಿತು, ಸಿಗ್ತಾಳ ಅವಳು ನನಗೆ. ಕೋಡೆ ತೂದಿತ್ತೆ ಆರು ಲೈವುಡು ಇತ್ತೇರು ಕನ್ನಡ ಪಾತೆರಂದು ಐಕ್ ಪನ್ನಿ ದನಿಕುಲ್ ಪಂದ್ ಅಣ್ಣೆ ಲೈವ್ ಇತ್ತೇರ್ ಎಂತ ಅಣ್ಣೆ ಲೈವುಡು ಇತ್ತೇರ್ ಕೋಡೆ.
ಯಾನ ನೀವು ಯಾರಂತ ಗೊತ್ತಾಗಿಲ್ಲಲ್ಲ.
ಸಿಗ್ತಾಳೆ.
ಸಿಗ್ತಾಳೆ.
ಸುಜನ, ನೀವು ಲೈವಲ್ಲಿ ಹೇಳಿದಕ್ಕೆ ನಾನು ಲೈವಲ್ಲಿ ಹೇಳ್ತೇನೆ. ನಿಮಗೆ ಎಂತ ಗೊತ್ತಾ, ಎಂತ ವಿಷಯಕ್ಕೆ ಬ್ರೇಕಪ್ ಆಗಿದೆ ಅಂತೇಳಿ ಒಂದು ಹೇಳು. ಸೊ ಅವ್ರದ್ದು ಕೆಲವ್ರದ್ದು ಹೆಣ್ಮಕ್ಳು ಹೇಗಿರ್ತದೆ ಅಂತ ಹೇಳಿದರೆ, ಸಪೋಸ್ಟು ಕೆಲವರಿಗೆ ತುಂಬ ತಿರುಗ್ಲಿಕ್ಕೆ ಇರ್ತದೆ, ಕೆಲವರಿಗೆ ಅವರಿಗಂತ ಟೈಮ್ ಕೊಡಬೇಕು, ಸೊ ದುಡ್ಡು ಇನ್ವೆಸ್ಟ್ ಮಾಡಬೇಕು ಅಂತ ಲವ್ ಇದ್ರೆ ಪ್ಲೀಸ್ ಬೇಡ. ನಮ್ಮ ಭಾವನೆಗೆ ನಮ್ಮ ಇದಕ್ಕೆ ಒಪ್ಕೊಳ್ಳುವಂಥದ್ದು ಹುಡುಗಿದ್ರೆ ಸಿಕ್ಕೇ ಸಿಗ್ತಾರೆ ಅಂಥವ್ರು.
ಎಸ್ ಎಸ್ ಬ್ರೋ, ಈಗ ನಿಜವಾದ ಪ್ರೀತಿಗೆ ಬೆಲೆ ಇಲ್ಲ ಬ್ರೋ. ಓಕೆ.
ಕುಮಾರ್ ಕುಮಾರ್ ಊಟ ಆಯ್ತಾ ಮೇಡಮ್? ಸರ್ ನೀವು ಊಟ ಆಯ್ತಾ?
ಹಾ, ನಮ್ದಾಯ್ತು.
ನಮ್ದಿಬ್ಬರದು ಆಯ್ತು.
ನಿಮ್ದಾಯ್ತಾ ಸರ್ ಊಟ?
ಸುಧೀರ್ ಪೂಜಾರಿ ಇರ್ ಏನಂತ ಗೊತ್ತಾಜಿ, ಪ್ಲೀಸ್ ಏನಂತ ಪನ್ಲೆ, ಒಲ್ತ ಊರಂತ ಪನ್ಲೆ ಪ್ಲೀಸ್. ಕುಮಾರ್ ಊಟ ಆಯ್ತು, ನಿಮ್ದಾಯ್ತಾ ಊಟ? ಯಾರು ಹೊಸಬ್ರಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಡಬಲ್ ಟ್ಯಾಪ್ ಕೊಡಿ, ಚಾನಲ್ ಲೈಕ್ ಆಗ್ತದೆ.
ಸುಜನ್, ಏನಾಯ್ತು ಹೇಳು,
<laughs>
ಏನ್ ಪ್ರಾಬ್ಲಮ್?
ಆಯ್ತು ಆಯ್ತು.
Okay okay bro.
ಅವನಿಗೆ ಫ್ರ್ಯಾಂಕ್ಲಾಗಿ ಹೇಳಿದೇನು ಮೆಸೇಜ್.
ತಮಾಷೆ ಮಾಡಿದ್ದ ಸುಜನ್, ನಿಜವಾಗಿ ಹೇಳಿದ್ದ?
ಇಲ್ಲ, ದೇವರಾಣೆ ನನಗೆ ಯಾಕೆ ಬಿಟ್ಟು ಹೋದಳು ಅಂತ ಗೊತ್ತಿಲ್ಲ, ಬಟ್ ಅಂತ ಬಟ್ ಬಿಟ್ಟು ಹೋದಳು, no Reason.
Reason, no reason. Okay okay, tension ಮಾಡ್ಕೋಬೇಡ.
Tension ಮಾಡ್ಕೋಬೇಡ ಅಂತ, ಅವಳಿಗಿಂತ ಒಳ್ಳೆ ಹುಡುಗಿ ಸಿಗ್ಲಿಕ್ಕೂ ಸಾಕು, ಇಲ್ಲ ಅವರೇ ಅರ್ಥ ಮಾಡ್ಕೊಂಡು ವಾಪಸ್ ಬರ್ಲಿಕ್ಕೂ ಆಗ್ಬೋದು.
ನೀವು ಹೇಳ್ತೀರಿ ಎಲ್ಲಿ ತನಕ ನಮ್ಮ ನಮ್ಮ ಇಬ್ಬರು ಮ್ಯಾರೇಜ್ ಆಗೋತ್ತಿಗೂ ಹಂಗೆ ನಾವು ಇಷ್ಟಪಟ್ಟು ಇಬ್ಬರು ಮದುವೆ ಆದ್ದು. ಸೊ ಮದುವೆ ಆದ ನಂತರ ನಮ್ಮದು ಹಂಗೆ ಅಂಡರ್ಸ್ಟ್ಯಾಂಡ್ ಸ್ವಲ್ಪ ಬ್ಯಾಡ್ ಆಯ್ತು. ಎಲ್ಲಿ ತನಕ ಅಂದರೆ ಇಲ್ಲ, ಒಬ್ರೊಬ್ಬರು ಬಿಟ್ಟು ದೂರ ದೂರ ಹೋಗುವಂತನೇ ಆಗಿದ್ದಿತ್ತಲ್ಲ ರೀ. ಮತ್ತೆ ಸಡನ್ಲಿ ಒಬ್ರೊಬ್ರು ಅರ್ಥ ಮಾಡಿಕೊಂಡು ಈಗ ನೈನ್ ಇಯರ್ಸ್ ಕಂಪ್ಲೀಟ್ ಆಗ್ತದೆ, ಟೆನ್ನಿಗೆ ಕಾಲಿಡ್ತಿದ್ದೇವೆ. ಎರಡು ಮುದ್ದಾದ ಮಕ್ಕಳು ಆಗಿದ್ದಾರೆ.
Udupi, okay okay okay.
Udupi, okay okay. ಏನು ಜಾಬ್ ಮಲ್ಪನ ಸುಧೀರ್? ಸೊ ಎನ್ನ ಚಾನಲ್ ಹೊಸ ತುಪ್ಪಿನ ಸಬ್ಸ್ಕ್ರೈಬ್ ಮಲ್ಪಲವೇ. ಸೂಪರ್ ಜೋಡಿ, ಶುಭರಾತ್ರಿ, thank you.
Super ಜೋಡಿ. Thank you, thank you. Good night, good night bro.
ಹೀಗೆ ನಮಗೆ ಸಪೋರ್ಟ್ ಮಾಡ್ತೇರಿ. ಚೀಚೆ ಬನ್ನಿ. ಸೊ ಇವರು ಇವ್ರದ್ದು ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಇವ್ರದ್ದು ಕಟ್ಟಿಂಗ್ ಶಾಪ್ ಉಂಟು ಕುಂದಾಪುರದಲ್ಲಿ. ಸೊ ವೈಸ್ ಹೌಸ್ ವೈಫು, ನನಗೆ ಸ್ಫೂರ್ತಿ ನನ್ನ ಹಸ್ಬೆಂಡ್. ಸೊ ನಾನು ಎಂತ ಮಾ ಎಂತ ಮಾಡಿದ್ರು ಅವರು ಸಪೋರ್ಟ್ ಆಗಿದ್ದಾರೆ ನನಗೆ ಯಾವ ವಿಷಯದಲ್ಲಿ ಆದರೂ. As a friend, as a girl boy friend, as a father, ಎಲ್ಲ ಎಲ್ಲ ರೀತಿಯಿಂದ ನನಗೆ ಫುಲ್ ಸಪೋರ್ಟ್ ಅವರು. I am lucky ಅಂತ ಗಂಡನ್ನು ಪಡೆಯೋಕ್ಕೆ. ತುಂಬ ವಿಷಯ ಸಸ್ವ ಇದು ಮಾಡಿದ್ದಾರೆ ಅವರು ನನಗೆ. ಸೊ ಎರಡು ದಿವಸ ನಾನು ಮೊನ್ನೆ ಸ್ವಲ್ಪ ಉಡುಪಿಗೆ ಹೋಗಿದ್ದೇನೆ ವರ್ಕಿಗೋಸ್ಕರ. ಸೊ ಅಷ್ಟೊತ್ತಿಗೂ ಮಕ್ಕಳು ನೋಡೋದ್ರಿಂದ ಇರ್ಬೋದು, ಎಲ್ಲ ಕೆಲಸದಲ್ಲಿ.
Sujan ಎಲ್ಲಿ ಹೋದಿ?
ಉಡುಪಿ ಬಡಿ ಯಾವ ಹೆಣ್ಣು ಇತ್ತ? ಉಡುಪಿ ಬದಿ ಯಾವ ಹೆಣ್ಣು ಇತ್ತ?
ಉಡುಪಿ ಬದಿ ಯಾವ ಉಡುಪಿ ಬದಿ ಯಾವುದಿಲ್ವಾ?
ಇದ್ರೆ ಹೇಳುವ.
ಆಯ್ತಾ? ಕುಂದಾಪುರ ಕುಂದಾಪುರ ನೋಡು ನೀನು.
ಕುಂದಾಪುರದವ್ರು ಜೋರ್ ಬೇಡ, ಉಡುಪಿ ಬದಲು ನಮ್ಮ ಸೈಡ್ ಹೊರಟಿಲ್ಲ.
ಉಡುಪಿ, ಏ ಉಡುಪಿ ಜೋರ್ ಮಾರ, ಕುಂದಾಪುರ ಅಡ್ಡಿಲ್ಲ ಆಯ್ತಾ?
ಸುಧೀರ್ ಉಡುಪಿ, ಸುಧೀರ್ ಮನಸಂಡಿರ್ನ ವಜ್ರ ಸೂಪರ್ ಅಲ್ಲ ನಿಮ್ಮ ಯಜಮಾನ್ರು.
ಹಾ ಸೂಪರ್ ಸೂಪರ್. ಹಾ ನಾವು ಸೂಪರ್ ಅಲ್ಲ? ಹಾ
ಎರಡು ಕೊಂಬಂತಕ್ಕ ಸಿಟ್ಟು ಬಂದ್ರೆ ಗೊತ್ತಿತ್ತಲ್ಲ ನಿಮ್ಗೆ, ಯಾರು ಬೇಡ ಮುಂಗಿಡ್ತಾರೆ ಹನುಮಂತ ಕಣಗೆ. ಈಗಲೂ ಮೂಡ್ ಔಟ್ ಇದ್ದಿತ್ತು, ನಾನು ಸುಮ್ಮನೆ ಕೂತ್ಕೊಂಡು ಊಟ ಮಾಡಲಿಲ್ಲ, ಸುಮ್ಮನೆ ಸಿಟ್ಟಲ್ಲಿ ಕೂತ್ಕೊಂಡೆ. ಟೆನ್ಷನ್ ಇದ್ರೆ ಎಂತಿದ್ರೆ ಅಂಗಡಿಯಲ್ಲಿ ಇಟ್ಟು ಬನ್ನಿ, ಮನೆ ಬಪ್ಪತ್ತಿಗೆ ಟೆನ್ಷನ್ ಮಾಡಬೇಡಿ ಅಂತೇಳಿ.
ಸೂಪರ್. ಎಲ್ಲಿ ಹೋದ್ರು ನಿಮ್ಮ ಅಕ್ಕ ಲತಕ್ಕ? ಎಂತ ಬಾಕ್ಸ್ ಬಾಕ್ಸ್ ಪ್ಯಾಕ್ ಮಾಡ್ತಿದ್ರಲ್ಲಿ?
ಮೆಸೇಜ್ ಇಲ್ಲ ಅದು.
ಸೊ ಎಲ್ಲ ಮಲ್ಕೊಂಡ್ರ್ಯಾ ಹೇಗೆ?
ಎಂತ ನಾವು ಮಲಗುವುದಾ?
ನಾವು ಮಲಗುದ?
ಫ್ರೆಂಡ್, ನಾವು ಮಲಗುವುದಾ?
ಅಂತ. ಅವಿನಾಶ್, ಹಾಯ್ ಅಣ್ಣ.
Hi bro. ಕಷ್ಟ.
ಕೋಲ್ಗ.
ಊಟ ಆಯ್ತಾ ಬ್ರೋ? ರವಿಶಂಕರ್.
ಅನುಷರೋಹನ, ಹಾಯ್ ವಿಕ್ಕು ಬಾಯ್.
ಹಾಯ್ ಕೋತಿ ಅನು.
ಸೊ ಯಾರೆಲ್ಲ ಹೊಸ ಬಂದ್ರೆ ಡಬಲ್ ಟ್ಯಾಪ್ ಕೊಡಿ.
ನನ್ ಹಾ, ನಂದಾಯ್ತು ಬ್ರೋ.
ಹಾಯ್ ಅಣ್ಣ, ನಿನ್ ನಿನ್ನದು. ಡಬಲ್ ಟ್ಯಾಪ್ ಕೊಡಿ ಆಯ್ತಾ ಸ್ಕ್ರೀನ್ ಮೇಲೆ. ಸೊ ಲೈಕ್ ಆಗ್ತದೆ ವಿಡಿಯೋಸ್.
ಎಲ್ಲಿ ಹೋದ್ರಿ ವಜ್ರ ಮೇಡಮ್? ಅನು, ಏನ್ ಮಾಡ್ತಿದ್ಯಾ?
Nagaraj M, lucky cricket players ಅಣ್ಣ ನೀವು.
Thank you, thank you, thank you bro. Nagaraj M ಯಾರಂತ ಗೊತ್ತಾಗಿಲ್ಲಲ್ಲ ಬ್ರೋ. ಕ್ರಿಕೆಟ್ ಮಾಡೋದು ನಮ್ ನಮ್ಗೆ ಗೊತ್ತಿದ್ದಾರೆ, ಆದ್ರೆ ಯಾರಂತ ಗೊತ್ತಾಗಿಲ್ಲ.
ಕ್ರಿಕೆಟ್ ಇದ್ರೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ಹೋಗ್ತಾರೆ ಇವರು.
ನನ್ಗೆ ಇಷ್ಟವಾದ ಗೇಮ್ ಅದೇ ಒಂದು ಕ್ರಿಕೆಟ್. ಚಿಕ್ಕದಿಂದ ಇಷ್ಟವರೆಗೂ ನಮ್ಗೆ ಆ ಕ್ರಿಕೆಟ್ ಅಂದ್ರೆ ಭಾರಿ ಹುಚ್ಚು.
ನಾಗರಾಜ್ ಎಂ ಎಲ್ಲಿಂದ? ಅನುಷ ಚಪ್ಚಿ ಚಮ್ಚಿ. Okay, bye, good night. Oh, good night ಅಕ್ಕ, ವಜ್ರಕ್ಕ, bye, good night.
Okay okay bye, good night, take care.
ನೀವು ಲಾಸ್ಟ್ ಮ್ಯಾಚ್ ವಿನ್ನರ್ಸ್.
ಹೌದೌದು.
ಕರೆಂಟ್ ಹೋಯ್ತು.
ನಾಗರಾಜ್ ಎಂ ಎಲ್ಲಿ ಅಂತ ಹೇಳಿಲ್ಲ ನೀವು? ಕುಂದಾಪುರದವರ? ಕೋಣಿನ? ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿ ಇತ್ತು ಸಮೋಸ, ಮನೆಯಲ್ಲಿ ಕರೆಂಟ್ ಹೋಯ್ತಾ? ಹೌದು ಬ್ರೋ.
ಹೌದು, ಕರೆಂಟ್ ಹೋಯ್ತು.
ಸೌಂಡ್ ಕೇಳ್ತದ?
ಸೌಂಡ್ ಕೆಟ್ಟ ನಮ್.
ಇದು ಅವಿಕ ಕೊಟ್ಟ ಅಣ್ಣ.
ಹಾ, okay, bye, good night, good night bro.
Bye, good night. Double tap ಕೊಡಿ, ಲೈಕ್ ಆಗ್ತದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಮಾಡಿದ್ರು.
ಮಾಡಿರಾ?
ಹ್ಮ್ ನಾನೇ ಮಾಡಿದೆ ಸಬ್ಸ್ಕ್ರೈಬ್ ಅಲ್ಲ ಬ್ರೋ?
ಆಲ್ಮೋಸ್ಟ್ ಇದ್ರಲ್ಲಿ ಯಾರೆಲ್ಲ ಲೈವ್ ಬಂದು ಆಲ್ಮೋಸ್ಟ್ ಇವ್ರ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿದವರು, ಇವರೇ ಮಾಡುದೆಲ್ಲ. ನಂದು ಎಕ್ಕಿ ಪಿಕ್ಕಿ ಒಂದು ಐವತ್ತು ಜನ ಇದ್ರೇನು ನನ್ಗೆ ಗೊತ್ತದವರು. ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿತ್ತು ಸಮೋಸ. ಏನು ಎರಡು ದಿವಸ ಲೈವ್ಗೆ ಬರಲಿಲ್ಲ? ಹೌದು ಅಣ್ಣ.
ಹೌದಣ್ಣ, S S.
So Nagaraj M ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ, ಯಾವ ಊರು ಅಂತೇಳಿ ಹಸ್ಬೆಂಡಿಗೆ.
ನಾವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಹಾಕಿದ್ದೇವೆ, ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಆಯ್ತಾ, ಸಪೋರ್ಟ್ ಮಾಡಿ ನಮಗೆ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಹಾಕಿದ್ದನ್ನ ಒಂಚೂರು ಸ್ಕಿಪ್ ಮಾಡದೆ ನೋಡಿ ಆಯ್ತಾ.
ಸೊ ನಿಮ್ ಕೆಲಸ. ಪ್ರೀತಿಯಲ್ಲಿ ಮೋಸ, ಲೈಕ್ ಲೈಕ್, ಓಕೆ ಓಕೆ. ನಿಮ್ಮ ಹೆಸರು? ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿತ್ತು ಸಮೋಸ. ಇನ್ನು ಟೆನ್ ಮಿನಿಟ್ಸ್ ಲೈವಲ್ಲಿ ಇರ್ತೇವೆ. ಲೈವಿಗೆ ಬಂದೆ, ಲೈಕ್ ಕೊಟ್ಟೆ ಹೋದೆ. ನಾನು ಲೈವಿಗೆ ಬಂದೆ, ಲೈಕ್ ಕೊಟ್ಟು ಹೋದೆ. ಓ ಹೌದಾ?
ಹೌದಾ?
Okay, thank you.
ನಿಮ್ದು ಹೆಸರು ಎಂತ? ನಿಮ್ಮ ನೇಮ್? ಅನು, ಎಂತ ಮಲಗಿದ್ಯಾ?
ಅತ್ತು ಪುಂಟಿಯಾ?
ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿ ಸಮೋಸ, ನಿಮ್ಮ ಹೆಸರು ಹೇಳಿಲ್ಲ ನಮ್ಗೆ.
ಇದು ಮೋಸ.
ನಾಗರಾಜ್ ಎಂ ಎಲ್ಲಿ ಹೋದ್ರಿ?
ಒಂದು ಟೆನ್ ಮಿನಿಟ್ಸ್ ಲೈವಲ್ಲಿ ಇರ್ತೇವೆ ನಾವು. ಪ್ಲೀಸ್ ಯಾರಿಗಾದ್ರು ಏನಾದ್ರು ಮಾತಾಡ್ಲಿಕ್ಕಿದ್ರೆ, ಎನಿ ಸಜೆಷನ್ ಎಂತಾದ್ರು ಹೇಳಲಿಕ್ಕಿದ್ರೆ, ಆಸ್ ಎ ಕ್ವಶನ್ ಇದ್ರೆ ಪ್ಲೀಸ್ ಕೇಳ್ಬೋದು.
ಓಕೆ, ಆದ್ರೆ ಯಾರು ಮೆಸೇಜ್ ಮಾಡ್ತಿಲ್ಲಲ್ಲ, ಹಾಗಾದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಕ್ಲೋಸ್ ಮಾಡುದಾ ಲೈವ್ನ?
ಒಂದು ಫೈವ್ ಮಿನಿಟ್ಸ್ ವೇಟ್ ಮಾಡ್ತೇವೆ. ಸೊ ಇಲ್ಲಿ ನಾನು ಪ್ರೀತಿಯಲ್ಲಿ ಮೋಸ ಹೋಗಿ ಬೇಜಾರಲ್ಲಿದ್ದೀನಿ, ನನಗೆ ಹೆಸರು ಹೇಳೋಕ್ಕೆ ಆಗ್ತಾ ಇಲ್ಲ.
ಹೌದಾ ಬ್ರೋ?
ಸೂಪರ್.
ಪ್ರೀತಿಯ ಪಾರಿವಾಳ ಹರಿಯಿತು ಗೆಳೆಯ.
ಅಣ್ಣ, ನಿಮ್ಮ ಕಟ್ಟಿಂಗ್ ಶಾಪ್ ಅಂಗಡಿಯಲ್ಲಿ.
Okay.
Okay, bye bye aunty, good night, good night Yogesh.
Kundapura, ಕುಂದಾಪುರದಲ್ಲಿ.
Kundapura Bettegara, Baslu Murkai. In case ನೀವು ಇಲ್ಲೇ ಲೋಕಲ್ ಆಗಿ ಬಂದು ವಿಸಿಟ್ ಕೊಡ್ಬೋದು.
Image Men's Parlour.
Image Men's Parlour. Good, super, super, super.
Thank you, thank you.
ನಮ್ಮಲ್ಲಿ facial, scrub, head massage, ice massage ಮತ್ತೆ ಎಲ್ಲ ಎಲ್ಲ.
Charcoal mask.
ಹಾಂ, super.
Super, okay okay hair straightening. ನೀವು ಹೋದ್ರೆ ಬೇಜಾರಾಗುತ್ತೆ. ಹೌದಾ ಬ್ರೋ? ನಿದ್ದೆ ಬರುತ್ತಲ್ಲ ಬ್ರೋ.
ಗಂಟೆ ಹನ್ನೊಂದು ಆಗ್ತಾ.
ಮಾರ್ನಿಂಗ್ ವರ್ಕ್ ಹೋಗ್ಬೇಕು ಬ್ರೋ.
ಸೊ ನಾವು ಬೇಗ ಏಳ್ತೇವೆ ಇಬ್ಬರು, ಹಸ್ಬೆಂಡ್ ಮತ್ತೆ ನಾನು ಮತ್ತೆ ಅವ್ರು ಫೈವ್ ತರ್ಟಿಗೆ ಏಳ್ತೇವೆ. ಸೊ ಬೆಳಗ್ಗೆ ಪೂಜೆ ಇರ್ತದೆ ಹಸ್ಬೆಂಡಿದ್ದು. ಸೊ ಅಷ್ಟರೊಳಗೆಲ್ಲ ಬೇಕು ನಮ್ಮದು. ಸೊ ನಾವಿಬ್ಬರು ಸೇರಿ ಬೆಳಗ್ಗೆದ್ದು ಮಾರ್ನಿಂಗ್ ರುಟೀನ್ ಮುಗಿಸ್ತೇವೆ ಒಟ್ಟಿಗೆ. ಅವರು ಗುಡಿಸಿ ಕೊಟ್ಟರೆ ನಾನು ಒರೆಸ್ತೇನೆ, ನೀರು ತಂದು ಕೊಟ್ಟರೆ ಅಂಗಳಕ್ಕೆ ಗುಡಿಸೋದು ಒರೆಸೋದೆಲ್ಲ ಮಾಡ್ತಾರೆ ಅವರು. ನಾ ಬ್ರೇಕ್ಫಾಸ್ಟ್ ಮಾಡೋತ್ತಿಗೆ ಅವ್ರು ದೇವ್ರ ಕೆಲಸ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾರೆ. ಸೊ ಬೆಳಗಾದ್ರೆ ನಮ್ಮದು ದಿನಚರಿ ಹೀಗೆ ಇರ್ತದೆ.
ಓಕೆ, ಹಾಗಾದ್ರೆ ಬಾಯ್, ಗುಡ್ ನೈಟ್.
ನಾಳೆ ಸಿಗುವ.
All of good night.
Bye.
Bye, take care.
ಇಲ್ಲಿ ಸೂಪರ್, ಸೂಪರ್, ಸೂಪರ್. ಓಕೆ, ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿತ್ತು ಸಮೋಸ. Good night, take care.
Bye, good night.
Bye. ನಮ್ಮ ಇಬ್ಬರ ಕಡೆಯಿಂದನೂ ಬಾಯ್ ಎಲ್ಲರಿಗೂ, good night.
Sweet dream, take care.
Take care. ನಾಳೆ ಬರ್ತೇವೆ ಲೈವ್ಗೆ.
Have a nice sweet dreams. Bye. Yogi.